ಯಾಕ ಏನ್ ಮಾಡತ್ತಿ?
ಹೇಳ್ಪಾ. ಕಾಣ್ವಲ್ತ ಫೋನ್ ನೋಡತೀನಿ.
ಏನ್ ಬಿಡ, ಅದ್ನ ಮಾಡ, ಕೆಲ್ಸ ಗಿಲ್ಸ ಮಾಡಾಕ್ ಹೋಗ್ಬೇಡ ನೀ.
ಏನ್ ಮಾಡ್ಲಿ ನಾ? ಯಾಕ್ ಮಾಡ್ಲಿ ಕೆಲ್ಸ? ನಂಗೆ ಎಲ್ಲಾಕ ಬ್ಯಾಸರ ಆಕೈತಿ, ಕೆಲ್ಸ ಯಾವ ಮಾಡ್ಲಿ?
ಹೇಳಕ್ ಬೇಸರ ಆಗತ್ತೆ ತಿನ್ನಾಕ ಆಗುಲ್ಲ.
ಆಗುಲ್ಲ.
ಮೂರ್ ಹೊತ್ತು ದುಡ್ದು ಹಾಕಣ್ಣ ಮಾವ ತಂದ್ ಆರಾಮ್ ಕುಂತ ಬಿಡ್ತಾರ ಮತ್ತ.
ಅಲ್ಲ, ಹಾಕಾಕ ಬೇಕಲ್ಲ ದುಡುದ, ಮತ್ ನನಗ್ ಆಗ್ಲಿಲ್ಲ ಅಂದ್ರೆ ಯಾರಿಗ್ ಹಾಕ್ತಾನ?
ಮತ್ತ ಅವಂಗ ಏನಕ್ಕಾರ ಅವ್ ಬಂದ್ ಕೆಲ್ಸ ಮಾಡಿ ಮಾಡಿ ಬೇಸರ ಆಗತ್ತ ನಾವು.
ಅವ್ ಮಾಡತಾನ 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 ಮಾಡತಾನ, ಕೆಲ್ಸಾನು ಮಾಡತಾನ, ಅಡ್ಗಿನೂ ಮಾಡತಾನ. ನಿಂಗ್ ಬೇಕಿಲ್ಲ ಊಟ, ಹೋಗಿ ಉಣ್ಣು ಹೋಗ್.
ಅಲ್ಲ, ನಾ ನಿನಗ ಅಡಿಗೆ ಮಾಡಾಕ್
ನೋಡ್ಪ, ನನ್ಗ ಕೆಲ್ಸ ಮಾಡಕ್ ಆಗುದಿಲ್ಲ. ನಂಗ ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ನಂಗ್ ಕಾಡಕ್ ಹೋಗ್ಬೇಡ ನೀ.
ಅವನು ನಿನ್ ಕೆಲ್ಸ ಮಾಡಾಕ್ ಆಗೋದಿಲ್ಲ ಅಂತ ಗೊತ್ತಿದ್ದ ಅಲ್ಲಿ ಒಬ್ಬಾಕಿ ಆಳಿಗೆ ಹೇಳ್ಬೇಡ ನಾನು.
ಹೇಳಂದಿರಿ, ಇದೊಂದ್ ಕೆಲ್ಸ ಮಾತ್ರ ಚಲೋ ಮಾಡಿದಿರಿ ನೋಡ್ ನೀವು.
ಯಾಕಳಿ ನಿನ್ ಲೆಕ್ಕಕ್ ನಾ ಗೌರ್ಮೆಂಟ್ ಜಾಬ್ ದವದಲ್ಲ, ದೊಡ್ಡ ರೊಕ್ಕ ಐತ್ ನನ್ನ ಕಡೆ.
ಹೌದ ಹೌದ, ಮತ್ ಏನ್ ಉಪಯೋಗ ನಿಂಗ್ ಗೌರ್ಮೆಂಟ್ ಜಾಬ್ ಇದ್ ಏನ್ ಉಪಯೋಗ?
ಹಾ,
ಆಳ್ ಇರ್ಬೇಕ, ನನ್ ಸೋಫಾ ಮ್ಯಾಗ ಕುಂಡಿರ್ಬೇಕ, ನೀನು ಆರಾಮಾಗಿರ್ಬೇಕ ಅಂದ್ರನ ದೌಲತ್ತದ
ಇರ್ಬೇಕ, ಬಾಳ ಆರಾಮಾಗಿರ್ಬಾರ್ದ.
ಇರ್ಬೇಕ. ಹಂಗಿದ್ರನ ದೌಲತ್ನಾಗ ಇದ್ದಂಗ.
ಆ ತಗೋವಾ, ನೀ ದೌಲತ್ನಾಗ ಇರ. ಅವನು ನನ್ ಗೌರ್ಮೆಂಟ್ ಜಾಬ್ ಹತ್ತಿದ್ದ ತಪ್ಪಾಗೈತಿ.
ಮಾವ ಅಕ್ಕ ಹೇಳ್ದಂಗ ಕುಣ್ಕೊಂತ ಹೊಂಟಿ ಈಗ ಚಲೋ ಅರ್ಬಿ ಹಾಕೊಂಡಿ, ಆಮೇಲೆ ಲಾಸ್ಟ್ನೇಕ ಹರಕ್ ಅರ್ಬಿ ಹಾಕೊಂಡ್ ಅಡ್ಡಾಡ್ಬೇಕಾಕತ್ ನೋಡ್.
ನೀವೆಲ್ಯಾಲಿ ಕಿಸ್ಬಾಯ ಅಕ್ಕನ್ ತಗೊಂಡ ತಮ್ಮನ್ ಪ್ರಿಯ ಇದ್ದಂಗ ಬಂದ ಬಿಟ್ಟಾನ. ಅವನು ಒಂದು ನಡಕ ಇರ್ತಾನೆ ಅವ್ನು. ಛೇ, ಏನ್ರ ಮಾಡ್ಕೊಂತ ಹೋಗ್ರಿ.
ಯಾಕ ಮಾವ ಬೈದು ಆದ್ ನಾನು, ನೀವಿಬ್ರು ಕೂಡ ಬೈತೀರಿ.
ಸುಮ್ಮ ಕುಂಡ್ರಾಕ್ ಬರೋಲ್ಲ ನಿಂಗ.
ನಾ ಅಕ್ಕ ಒಬ್ಬ ಮನ್ಯಾಗ ಒಂದ್ ಎರಡ್ ದಿನ, ಈ ನಿಮ್ ಮನ್ಯಾಗ ಒಂದ್ ಎರಡ್ ದಿನ ಇರಾಕ್ ಬಂದ್ರ ನನಗೆ ಹಿಂಗ್ ಮಾಡ್ರಿ ನೀವು. ನಾವ್ ಹೋಗ್ಕ ನಾ ಅಕ್ಕ ಮನಿ ಹೋಗ್ಕೊಂತ ನಾವು
ನಿನಗೆ ಹೋಗ್ ಹೋಗ್ ಹೋಗ್, ಎಷ್ಟ್ ದಿನ ಇಟ್ಕೋತಾಳ ನೋಡ್ತೇನೆ, ಹೋಗ್ ನೋಡೋಣ. ಎಷ್ಟ್ ಚಲೋ ಚಲೋದ ಅಡ್ಗಿ ಮಾಡಿ ಹಾಕ್ತಾಳ ನೋಡ್ತೀನಿ, ಹೋಗ್ ಹೋಗ್ ಹೋಗ್.
ಹೋಗ್ಕೊಂತ ಮತ್ತೆ ನಮಗೂ ಅಪ್ಪ ಅವ್ವ ಇದ್ರ ನೋಡ್ಕೋತೀರ. ಈಗ ನಾನ್ ನಿಮ್ ಈ ಕಡೆ ಬಂದ್ರೆ ನೀನು ನೋಡ್ಕೋ ಅಲ್ಲಿ, ಈ ನಾ ಆ ಕಡೆ ನೋಡ್ಕೊಂಡ ನೋಡ್ಕೊಂತ.
ಬರ್ತಿ ಹೋಗ, ಹೋಗು, ಸಂಜೆ ಮಟ ವಾಪಸ್ ಬರ್ತಿ, ಹೋಗ್ ಹೋಗ್. ಗೊತ್ತೈತ್.
ಅಲ್ಲ, ನಿಮ್ಮ ಅಕ್ಕ ಹೇಳ್ದ ಹೊಂಟಿವ್ರಿ, ಏನ್ ಹೇಳ್ದ ಬಂದಿರಿ, ಹಂಗ ಬಂದಿರಿ, ಏನ್ ಅನ್ನಂಗಿಲ್ಲ?
ಇಲ್ರಿ, ನಮ್ಮ ಅಕ್ಕ ಹಂಗೆಲ್ಲಾ ಇಲ್ಲ, ಬಾಳ್ ಚಲೋ ಅದಾಳ. ಆಕಿನ್ ಗುಣ ಬಾಳ್ ಚಲೋ ಐತ್ರಿ.
ಅಲ್ಲ, ನೋಡ್ರನ ಗೊತ್ತಾಕಿ ಸ್ವಲ್ಪ ಗಮಿಂಡಿ ಇದ್ದಂಗ ಕಾಣ್ತಾಳ ನೋಡ.
ನಾವ್ ಇಲ್ರಿ, ನಾವೆಲ್ಲಾ ಇಷ್ಟ ಇದ್ದಾಗಿಂದನು ಬೆಳ್ಕೊಂಡ ಆಡ್ಕೊಂಡ್ ಬಂದೇವ್ರಿ. ಆಕಿ ನನ್ ಬಗ್ಗೆ ಎಷ್ಟ್ ಕಾಳಜಿ ಮಾಡ್ತಾ ಅಂತ ನನಗ್ ಗೊತ್ತೈತ್ರಿ. ನಮ್ಮ ಅಕ್ಕನ್ ಗುಣ ನನಗ್ ಬಾಳ್ ಗೊತ್ತೈತ್ರಿ. ಬಾಳ್ ಚಲೋ ಅದಾಳ್ರಿ ನಮ್ಮ ಅಕ್ಕ ಖರೇನ.
ಕಾಳಜಿ ಮಾಡ್ತಾಳ. ಹೌದಾ, ಅಷ್ಟ್ ಚಲೋ ಅದಾಳ.
ಬಾಳ್ ಚಲೋ ಅದಾಳ್ರಿ ನಮ್ಮ ಅಕ್ಕ.
ಸರಿ, ನಮ್ಮ ಮಳೆ ಇಲ್ಲೇ ಬಂದ್ಲವ ಯಾಕ್ಲೇ?
ಯಾಕೋ ತಮ್ಮ ಇಷ್ಟ್ಯಾಕ್ ಸಪ್ಪದಿ?
ಅಕ್ಕ ಬೈದ್ ಕಳ್ಸಿಳ ನಾನು.
ಯಾಕಪ್ಪ ಏನಾತು?
ಏನಾರ ಕೆಂತಿ ಮಾಡಿರ್ಬೇಕು ಮನ್ಯಾಗ, ಬೈದ್ ಕಳ್ಸಿಳ.
ಇಲ್ರಿ, ಹಂಗಿಲ್ಲವ.
ಏನ್ ಮಾಡಿಲ್ಲ ಆಕೆ,
ಕಾಲ್ಮರಿಗೆ ಏನ ಹಚ್ಚಿ ಬಿಡಿಲಿಲ್ಲ?
ಬೈದ್ ಕಳ್ಸಿಳ.
ಹೋಗ್ಲಿ ಹೋಗ್ಲಿ ಬಿಡು, ಹಂಗೆಲ್ಲಾ ಇಲ್ಲಕಿ ಅಕ್ಕ, ನಾ ಹೇಳ್ತೇನ್ ಬಾ ನೀ.
ಒಳಬ್ಯಾಡ ಬಿಡು. ಮಕ ನೋಡಿ ಹೆಂಗಾಗೈತಿ.
ಎಲ್ಲಿ ಬಾ, ನಾ ಹೇಳ್ತೇನ್ ಬಾ. ಅಕ್ಕ ಬಾಳ್ ಚಲೋ ಅದಾಳು, ಹಂಗೆಲ್ಲಾ ಇಲ್ಲಕ್ಕ, ನಾ ಹೇಳ್ತೇನ್ ಅಕ್ಕ.
ಅಕ್ಕನ ಮನಿ ಅಂದ್ರ ಪ್ರೀತಿ ಬಾಳ ಅಕ್ಕ.
ಹೌದ್ರಿ, ಮತ್ ಅಕ್ಕ ಅಂದ್ರ ಪ್ರೀತಿ ಇರ್ಬೇಕಲ್ರಿ. ಅಕ್ಕ ಅಕ್ಕ
ಯಾರ್ ಕರೆಯತ್ತಾರ? ಯಾರ್ ಬಂದ್ರು?
ಅಕ್ಕ.
ಅಯ್ಯಯ್ಯ, ಇನ್ನೇನ್ ಅಕ್ಕಿನೂ ಕರ್ಕೊಂಡ ಬಂದ್ಬಿಟ್ಟನ್ಲ. ಈಗ ಬಂದಿ? ಬಾ ಬಾ ಬಾರಿ ಮಮ್ಮರಿ, ಬರ್ರಿ.
ಹಾ ಅಕ್ಕ, ಈಗ ಬಂದು ಅಕ್ಕ.
ನಾ ಬಂದ್ 28 ವರ್ಷ ಆತ್ರಿ. ಕರಿತಿರಿಲ್ಲ ಅನ್ನತ್ತಿನ ಒಳಗ ಕರೆದಿರಲ್ಲ.
ಯಾಕ್ ಮಮ್ಮ ನಾ ಏನ್ ಕರಿದಂಗ ಕಾಣ್ತೇನಿ ನಿನ್ಗ? ಕುಂಡ್ರ ಕುಂಡ್ರ ಕುಂಡ್ರ.
ಹಾ ಬಾ ತಮ್ಮ.
ನೀ ಏನ್ಪಾ ಮತ್ ಬಂದಿ?
ಕಾಕ ಕರ್ಕೊಂಡ್ ಬಂದು ಬನ್ನಿ.
ಹೋಗಿದ್ದಿಲ್ಲ ಮತ್ತ ಆ ಅಕ್ಕನ್ ಮನಿಗ್ ಹೋಗ್ತೇನಂತ ಹೇಳಿ.
ಒಪ್ಪನಂತ ಹೇಳಿದ್ನಿ, ಇವತ್ತು ಕಾಕ ಕರ್ಕೊಂಡ್ ಬಂದು ಮತ್ತೆ.
ಹಾ ಮತ್ತ
ಏನಕ್ಕ, ಏನ್ ನ್ಯಾಯ ಮಾಡತಾನಕ್ಕ?
ಹಂಗ ನಿಂಗ್ ಗೊತ್ತೈತಿಲ್ಲ ಅವ ಹೆಂಗದಾನಂತ ಹೇಳಿ.
ಗೊತ್ತೈತ್ ಬಿಡಕ್ಕ, ಅಕ್ಕರ ಸಣ್ಣವಲ್ಲ, ನಾವ ಸಂಭಾಳ್ಸ್ಕೋಬೇಕಲ್ಲ ಅಕ್ಕ.
ಮೋತಿ ಮ್ಯಾಂಗ್ ಮಾಡ, ಅಕ್ಕಿನ ಈ ಕಡೆ ಕಳಿಸೇನಿ, ಆ ಕಡೆ ಹೋಗ್ಬೇಕಿಲ್ ಮತ್ತ. ಬಂದಿದಾನ ಇಲ್ಲಿ ಮತ್ತ. ಕುಂಡ್ರ, ನಾ ನೀರ್ ತಗೊಂಬರ್ತೇನೆ.
ಹಾ ಅಕ್ಕ, ಹಂಗೆಲ್ಲಾ ಅಕ್ಕ ಜೊತೆ ಜಗಳ ಮಾಡಕ್ ಹೋಗ್ಬ್ಯಾಡು ತಮ್ಮ.
ಹಾ ಬಂದ ದೊಡ್ಡ.
ಏನ್ ಮಾಡಿ ನೋಡುವ.
ಏನಪ್ಪಾ ನಿಮ್ದ,
ಮುಕ್ಕುಳಿ ಮ್ಯಾಗ ಒದೆ ಮ್ಯಾಮಿಲ್ಲ, ಅದಕ್ ಮಾಡ್ತಾನ ಅವ ಹಂಗ. ನಮ್ಮ ಮನಿಗ್ ಬಾ, ಹಳ್ಳ ಮಳ ಒಯ್ತಿಲ್ಲ ಗೊತ್ತಾಕೈತಿ ನಿನಗೆ.
ಸುಮ್ನಿರ್ರಿ, ಹಂಗೆಲ್ಲಾ ಮಾತಾಡ್ಬ್ಯಾಡ್ರಿ. ಸುಮ್ನೆ ಇರ್ಲಾ ಅಂತ ಪಾಪ ಹುಡುಗ ಯಾಕ ಹಂಗ ಮಾತಾಡ್ತೇರಿ?
ಮಕ ನೋಡ್ ಮಕ ಎರಡ್ ಸಲ ಹೇಳೋದ, ಹಿಂಗ್ ಹೇಳಂತಂದ್ರ ಎರಡ್ ಸಲ ಕಾಡ್ತಾನ ಹಂಗ.
ಸುಮ್ನಿರ್ರಿ, ಹಂಗ ಮಾತಾಡ್ಬ್ಯಾಡ್ರಿ ಹುಡುಗಗ್.
ಏನಪ್ಪ, ಎಲ್ಲ ಆರಾಮದಿರಿ?
ಏ ಆರಾಮದೇವ್ರಿ, ನೀವ್ ಆರಾಮದಿರಿ?
ಆರಾಮ.
ಇದ ನೋಡ್ರಿ ನಡಕ್ ಹೆಂಗ್ ಕುಂತಿದ್ ಮಕ ಮಾಡ್ಕೊಂಡ.
ನೀವ್ ಆರಾಮದೇವ್ರಿ?
ಏ ಆರಾಮ.
ಹಾ
ಆರಾಮ, ಎಲ್ಲ ಆರಾಮ. ಮನೆ ಕಡೆಸೆ?
ಹಾ, ನಾವೆಲ್ಲಾ ಆರಾಮದೇವ್ರಿ.
ಮನಿ ಕಡೆ ಸಿದ್ದು ಬರುತ್ತ ಬರ್ರಿ ಅತ್ತ.
ಏ ಬರ್ತೇವೆ ಬರ್ತೇವೆ.
ನಾವ್ ಅಲ್ಲೇ ಮನಿ ಹಿತ್ಲಾಗನೆ ಇರ್ತೇವ್ರಿ, ಅಲ್ಲೇ ಹೊಲ ಐತ್ರಲ್ಲ, ಹೊಲ್ದಾಗ ಕೆಲಸ ಮಾಡ್ತಿರ್ತೇವ್ರಿ.
ಆಯ್ತು ಆಯ್ತು ಆಯ್ತು
ಬರುತ್ತ ಬರ್ರಿ ಅತ್ತ ಅವಾಗ ಅವಾಗ.
ಹ್ಮ್, ಖಾಲಿ ಇದ್ದಾಗದು ಬರುತ್ ಬರ್ರಿ.
ಆಯ್ತು ಹೇಳ್ರಿ, ಬರ್ತೇನೆ ಬರ್ತೇನೆ. ಆಯ್ತು.
ಏನ್ ತಿನ್ನಾಕ ಬಂದವು, ಏನ್ ನೀರಷ್ಟು ಕುಡ್ದು ಹೊಕ್ಕಾವ ಯಾಂಬಲ್. ನಂಗ್ ಚಾ ಮಾಡಾಕನು ಬ್ಯಾಸರ ಆಕೈತಿ. ತಡಿ ಬಂದಾಳ ಇಲ್ಲಿ. ಇವ್ರ ಮನಿಗ್ ಹೋದ್ರೆ ಏನ್ ಒಂದ್ ಕಪ್ ಚಾಕನು ಗತಿ ಇರೋದಿಲ್ಲ. ಹೆಂಗಪ್ಪ
ಹ್ಮ್.
ಇತ್ ತಗೋ ತಗೋ.
ಯಾಕ ಅದ್ ನೀರ್ ಒಂದ್ ಗ್ಲಾಸ್ನಾಗ ತಂದಿ ಮೂರ್ ಮಂದಿಗೆ ಹಾಕಾವು.
ಏ ನೀ ಕಪ್ಕೊಂಡ್ರ ನಿಂಗ ಏನ್ ಗೊತ್ತಾಗ್ತೈತಿ?
ನಿಮ್ ಅಕ್ಕನ ಕೈ ಸವಂದು ಅಂದ್ರ ಚರಿಗೆ ಅರ್ಸಾಕ್ ತಾಕತ್ ಬೇಕಲ್ಲ.
ರೀ
ಮಾಮಾರಿ ನಮ್ಮಲ್ಲಿ ಚರ್ಗಿದು ಏನಿಲ್ರಿ, ನಮ್ಮಲ್ಲೆಲ್ಲ ಬಿಸ್ಲೇರಿ ರೀ.
ಹಾ ಹಾ ಬಿಸಿಲೇರಿ.
ಹಾ ಬಿಸ್ಲೇರಿ ಬಾಟಲ್ ರೀ. ಏ ಸರಿ ಆ ಕಡೆ.
ನಮ್ಮಲ್ಲಿ ಬರ್ರಿ, ಹಂಡೆ ಗಂಟ್ಲಿ ನೀರ್ ಹಂಗ ತುಂಬಿಟ್ಟಿರ್ತೇವ.
ಹೌದ್ರಿ, ನಿಮ್ಮಲ್ಲೆಲ್ಲಾ ಹಂಡೆದಾಗನ ತುಂಬ್ತಾರ ನಂಗ್ ಗೊತ್ತೈತ್ರಿ. ನಮ್ಮಲ್ಲಿ ಹಂಗಿಲ್ರಿ, ನಮ್ಮಲ್ಲಿ ಬಿಸ್ಲೇರಿ ಬಾಟಲ್ ಅನ್ನಾರಿ ಯೂಸ್ ಮಾಡೋದು.
ಜಳಕಕ್ಕೂ ಅವನ ಮಾಡ್ತಾರ ಬಿಸಿಲೇರಿನ ಹಾಕಿದ್ರಿ ಹಂಗಾರ ಒಂದ್ ವರ್ಷದಾಗ ಮೈ ಎಲ್ಲಾ ಸುಟ್ಟ ಹಾಕಿದ್ರಿ.
ಹೌದ್ರಿ ಹೌದ್ರಿ. ಹಾ
ರೀ ಸುಮ್ನೆ ಕುಡೀರಿ.
ಹ್ಮ್
ತಮ್ಮ
ಓ ನಿಮ್ಮ ಅಕ್ಕಾಗ ಗ್ಲಾಸ
ನೀರ್ ಬಾ,
ಕುಡಿಯೋ ಕುಡಿ,
ನೀರ್ ಬೇಡ ತಗೋ, ನಿನ್ ನೀರು ಬೇಡ, ಅದೇ ನೀರ್ ಬಾಳ ಹಾಕ ತಗೋ. ಬಿಡೋ ಒಳಗೆ ಬಿಡು.
ಬೇಡ.
ಅವ್ರಿಗೆ ಒಂದು ಸ್ವಲ್ಪ ಏನ್ರ ಮಾಡಿಕೊಡ, ನಾ ಹೊರಗೆ ಹೊಂಟೇನೆ.
ಹಾ ಹಾ ಹೋಗ್ರಿ. ಹಾ
ಊಟಕ್ ಮಾಡ್ತಾರ ಹೇಳ್ರಿ ಉಣ್ಣಾಕ ಉಣ್ಣಾಕ. ನೀವು ಊಟ ಮಾಡ್ಕೊಂಡ್ ಹೋಗ್ಬೇಕಿಲ್ರಿ, 2 ಗಂಟೆ ಆತ.
ಹಾಂ ಹಾಂ. ಏ ಇಲ್ಲ, ಸ್ವಲ್ಪ ಬೇರೆ ಕೆಲಸ ಐತಿ, ಸ್ವಲ್ಪ ಹೋಗಿ ಬರ್ತೇನೆ.
ಆಯ್ತ್ರಿ, ಹೋಗ್ಬರ್ರಿ ಹೋಗ್ಬರ್ರಿ. ನೀವ್ ಅಟ್ ಅಡಿಗೆ ಮಾಡೋಗ್ರಿ ಹಂಗಾರ ಟೈಮ್ ಆಕೈತಿ.
ಅಡ್ಗಿ ರೀ,
ನೀವು ಊಟ ಮಾಡ್ಕೊಂಡ್ ಹೋಗ್ತೀರಿ. ಅಪರೂಪಕ್ಕೆ ತಂಗಿ ಬಂದಾಗ ಏನ್ ಅಡಿಗೆನೂ ಮಾಡಂಗಿಲ್ಲ ನೀವು?
ತಂಗಿ ಬಂದಾಳಂತ ಕೇಸ್ ಏನ್ ಲಗೇಜ್ ಮಾಡೇ ಬಿಡ್ಲಿ ಅಡ್ಗಿ? ಏನ್ ನಮ್ಮ ಮಾವ ಹೇಳಿದಂತ ಕೇಸ್ ಕೇಳೇ ಬಿಡ್ಲಿ ಲಗೇಜ್?
ಏನ್ ಸುಮ್ಮನೆ ಇದ ಮಾವ್ ಅಲ್ಲ, ತಂಗಿ ಬಂದಾಳ.
ನನ್ಗ ಊಟ ಮಾಡಕ್ ಆಗುದಿಲ್ಲ ಅಂತ ಹೇಳಿ ನಾನ ಆರ್ಡರ್ ಮಾಡ್ಕಿ ತರಿಸ್ ತಿಂತೇನೆ. ಮತ್ತ ಇನ್ ಈಕಿಗ್ ಮಾಡ್ಕೊಡ್ಲಿನಾ?
ಅಲ್ಲ, ಒಂದ್ ಕಪ್ ಚಾ ಬಾಳಕೈತಿ, ಹೋಗ್ರಿ ಚಾ ಕಡೆ ಹೋಗ್ರಟ. ಮನಿಗ್ ಬಂದ್ರೆ ಅಷ್ಟು ಕಿಮ್ಮತ್ತಿಲ್ಲ ಮಗ.
ಏನಪ್ಪಾ ಯಾವಾಗ ಬಂದ್ರೆ?
ಏನ್ ಬಂದ್ ಒಂದ್ ತಾಸ ಆಗಾಕ್ ಬಂತೀರಿ, ಒಂದ್ ಕಪ್ ಚಾ ಬರುವ ಇನ್ನ ಮಟ ನೀರ್
ನಿನ್ ದಿವ್ಸ ನಾನು ಚಾ ಮಾಡೇನಿ, ಈಗೂ ನಾನೇ ಇಡ್ಲಿ. ಏ ಹೋಗ, ಎದ್ ಇಡೋಗ.
ನೋಡ, ನನ್ಗ್ ಚಾ ಇಡಾಕ್ ಆಗುದಿಲ್ಲ.
ಪೌಣ್ಯಾರ ಬಂದಾರ, ನಿಮ್ಮ ತಂಗಿ, ನಿಮ್ ತಂಗಿ ಗಂಡ ಎಲ್ಲಾರು ಬಂದಾರ, ಹೋಗಿ ಎದ್ ಇಡೋಗ.
ಸುಮ್ಮ ಕುಂದ್ರ. ಅವ್ರ ಮನಿಗ್ ಹೋದ್ರ ಒಂದ್ ಕಪ್ ಅಲ್ಲ, ಅರ್ಧ ಕಪ್ ಚಾ ಹುಟ್ಟುದಿಲ್ಲ.
ಅವ್ರ ಮನ್ಯಾಗ ಹೆಂಗಾರ ಇರೋರ, ನಮ್ಮ ಮನ್ಯಾಗ ಬಂದಾಗ ಚಲೋ ನೋಡ್ಕೋಬೇಕು. ಹೋಗಿ ಎದ್ ಇಡೋಗತ್ತ.
ನೋಡಪ್ಪ, ಅವ್ರಿಗ್ ನಂಗ್ ಮಾಡ್ಕೊಡಕ್ ಆಗುದಿಲ್ಲ. ನಾ ಸರಳ ಹೇಳತೇನ್, ನಂಗ್ ಮಾಡ್ಕೊಡಕ್ ಆಗುದಿಲ್ಲ ಅವ್ರಿಗೆ. ಅವ್ರ ಮನ್ಯಾಗ ಏನೈತಿ? ಹಾ,
ಆ ತಗೋ, ಹಿಂಗ ಮಾಡ್ಕೊತ ಹೋಗ್ನಿ.
ಏನೈತಿ ಅಂತ ಅವ್ರಿಗೆ ಕಿಮ್ಮತ್ ಕೊಡ್ತಿ?
ಅಲ್ಲ, ಮನಿಗ್ ಬರ್ರಿ, ನಿಮ್ಗ್ ಮೂರ್ ಎಳೆ ಊಟ ಹಾಕ್ತೇವ್ ನಾವ್. ಏನ್ ಅಟ್ಟಿಲ್ಲ ಗತಿ ಇಲ್ಲ ಮಾಡಿರಿ ನಮಗ.
ನೋಡ್ರಿ ಮಮ್ಮರಿ, ನೀವ್ ನನ್ಗ ಏನ್ ಹೇಳಕ್ ಹೋಗ್ಬೇಡ್ರಿ. ನಮ್ ತಂಗಿ ಉಂಟು, ನಾ ಉಂಟು.
ನಿನಗ ಏನ್ ಅದಕ್ಕ ಬ್ಯಾಡ ಇಲ್ಲ, ಅವ್ರ ಮನಿಗ್ ಹೋಗುದ್ ಬ್ಯಾಡ ಗಮ್ಮಿಂಡಿ.
ಇರ್ಲಿ ಬಿಡ್ರಿ, ನಮ್ ಮನಿಯೊಳಗ್ ನನಗ್ ಏನ್ರ ಕಮ್ಮಿ ಮಾಡಿದ್ದೀರಿ ನೀವು? ಹೋಗ್ಲಿ ಬಿಡ್ರಿ, ನಮ್ ಮನಿಯೊಳಗ್ ನಾವ್ ಉಂಟೇವಿ.
ಅಲ್ಲ, ಬಂದಾರ ಒಂದ್ ಕಪ್ ಚಾ ಮಾಡೋ ಪದ್ಧತಿ ಇಲ್ಲ.
ಬ್ಯಾಡ್ರಿ, ನಮಗ್ ಬಂದು ಕುಂದ್ರಿಸಿದಾರಲ್ಲ ಸಾಕ್ ನಮಗ್.
ಅದಕ್ಕ ಹುಡುಗ ನೋಡ ಸರಿ ಹೆಂಗಾಗೈತದ,
ಇರ್ಲಿ ಬಿಡ್ರಿ, ನಮ್ ಮನಿಯೊಳಗ್ ನಾವ್ ಊಟ ಮಾಡೋಣ.
ಬಾಯ ಹೋಗೈತ ಹುಡುಗನ್ ಪಾಪ.
ಅದಕ್ಕೆ ನಾ ಏನೇನು ಅವ್ರಿಬ್ರು ಹಿಂಗ್ ದಿವಸ ಜಗಳ ಮಾಡ್ತಾರು, ಅದ್ರ ಸಂಬಂಧ ನಾ ನಿಮ್ಮ ಮನೆಗೆ ಬರತ್ತೀನಿ.
ಅವ್ರು ನೋಡ್ರ ಬೈಯಾಕತ್ತಾರ, ನಗತಾರ ಅವ್ರ. ಒಂದ್ ಕಪ್ ಚಾ ಇಲ್ಲ ಅಂದ್ರೆ ನಾವ್ ಒಂದ್ ನೀರ್ ಕುಂದ್ರಂಗಿಲ್ಲ. ನಿಮ್ ಮಕ್ಳು ನಿಮ್ಮಲ್ಲಿ ಇನ್ನ ಕುಂತ ಬಾ.
ರೀ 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 ರೀ, ನಾ ಹೇಳುದ್ ಕೇಳ್ರಿ.
ಅಲ್ಲ, ಒಂದ್ ಕಪ್ ಚಾ ಮಾಡ್ಕೊಡೋರ ಅವ್ರ. ಈಗ ನೀ ಬರಾಕಿಲ್ಲ ನಿಮ್ಮಲ್ಲಿ.
ರೀ
ಏ ಪೌನ್ಯ, ನೀ ಕುಂಡ್ರು. ಆಯ್ತು, ಏನ್ರ ಅಂದ ನೀ ಹಿಂಗ ಯಾಕೆ ಮಾಡ್ಕೋತಿ? ಕುಂಡ್ರಿ ನೀನ.
ಪೌನೆ ಅಲ್ಲ, ಒಂದ್ ಕಪ್ ಚಾ ಮಾಡ್ಕೊಡೋ ಏನ್ ಮಾಡಿ ಅಲ್ಲ.
ಇಲ್ಲ ಇಲ್ಲ ಕುಂಡ್ರಿ. ಈಕಿ ಹಂಗದ ತಗೋನಿ, ನಮ್ಗೂ ಏನ್ ಮಾಡ್ಕೊಡುದಿಲ್ಲ, ನಾನೇ ಹಾಕ್ಬೇಕು ಈಕಿಗೆ. ಕುಂಡ್ರಿ ನೀನ, ಕುಂಡ್ರಿ.
ಅಲ್ಲ, ನಮ್ ಮನಿಗ್ ಬಂದಾಗ ಕುಂತೇನ್ ಬಿಡ್ರಿ.
ಇಲ್ಲ ಕುಂಡ್ರಿ, ಇಲ್ಲಿ ಚಲೋದೇ ಕುಂಡ್ರಿ, ಚಲೋದೇ ಚಲೋದೇ ಕುಂಡ್ರಿ, ಚಲೋ ನೋಡ, ನಿಮ್ ಸಂಬಂಧ ಎಲ್ಲಾರ್ ಕಡೆ ನಮ್ ಅಂತ ಹೆಂಗ ಆಗತೈತಿ.
ನಾ ಇನ್ನ ಎಲ್ಲಿ ಇಲ್ಲಿ ನೆಲ್ದ ಕುಂದ್ರಲಿ. ಅಲ್ಲ, ನಮ್ ಮನಿಗ್ ಬಂದಾಗ ನಾವ್ ಚಾ ಮಾಡ್ಕೊಡ್ತೇವ್ರಲ್ಲ,
ಛೇ,
ಈಗ ನೋಡ, ನಂಗ ಮಾಡಿಕೊಡಕ್ ಆಗುದಿಲ್ಲ. ಹೊಂಟಾರಿಲ್ಲ, ಹೋಗ್ಲಿ ಬಿಡ, ಅವ್ರದೇನ ಚಿದಿ ದೊಡ.
ನಿಮ್ ತಂಗಿರ ಆಕಿ.
ಅವ್ರು ಮಾಡ್ಕೊಡಲ್ಲ ಅನ್ನಕತ್ತಾರ. ನಾನ್ ನಿರಂಗನೇ ಇಲ್ಲ. ನೀ ಬರ್ತಿಲ್ಲ, ನೀ ಬರಲ್ಲ ನಿಮ್ಮ ಅಕ್ಕ ನಿಮ್ಮಲ್ಲಿ, ನೀ ಬರ್ತಿಲ್ಲ ನಿಮ್ಮಲ್ಲಿ.
ಏ ಹೇಳ್ ಕೇಳ್ರಿ,
ನಾ ಬರ್ತೀನಿ.
ಬನ್ನಿ, ನಾನು ಅಳ್ಯಾಕ ಇರ್ತೇವ.
ಏ, ನೀ ಹೋಗಾವಿಲ್ಲ, ಹೋಗ್ ನಡಿ ನಡಿ.
ಹೋಗ್ರಿ, ನಮ್ಮ ಹಳ್ಯಾಗ ನಾ ದಿನ ಹಾಕ್ತೇನೆ.
ಈಕಿ ಸಂಬಂಧ ನಮ್ಮ ಅಪ್ಪನ ಮನಿ
ಮನಿಗ್ ಬರ್ರಿ, ನಿಮ್ಮ ಚಾದಾಗ ಮುನೀಶ ಬಸ್ತೇನೆ ಬರ್ರಿ.
ರೀ ರೀ ರೀ.
ಹಾಳ್ ಮಾಡ್ದಂಗ ನೋಡ. ನೋಡ ಏನ್ ಮಾಡಲ್ಲ, ಬೈಕೋತ ಹೋದ್ರ
ಹೋದ್ರ ಹೋಗುವಾರ, ಅವ್ರದ್ ಏನ್ ಹಚ್ಚಿದಿ? ಹಾ,
ಏನಲ್ಲ, ಇಷ್ಟು ಗಮಿಂಡಿ ಇರಬಾರ್ದ.
ನಮ್ಮಷ್ಟ ಐತ್ ಅವ್ರ ಕಡೆ ರೊಕ್ಕ.
ಇವ ರೊಕ್ಕ ಇವತ್ ಇರ್ತೈತಿ, ನಾಳೆ ಹೊಕ್ಕತೆ.
ನಮ್ಮಂಗ ಬಂಗ್ಲಾ ಐತ್ ಅವ್ರ ಕಡೆ.
ಇವತ್ ನಾ ಈ ಬಂಗಲ್ದಾಗ ಇರ್ತೇನೆ, ನಾ ಹೊರಗ್ ಬೀಳ್ಬೋದ, ಹಂಗಿರ್ತೈತಿ. ಇವಾಗ ಗಮಿಂಡಿ ತೋರಿಸ್ಬಾರ್ದ, ರೊಕ್ಕದ ಅಹಂಕಾರ ಯಾವತ್ತೂ ಇರಬಾರ್ದ.
ಏನು ನಂಗ್ ನೀ ಏನ್ ಹೇಳಾಕ ಹೋಗ್ಬೇಡ. ನಾ ಹಿಂಗ, ನಾ ಇರುದನ ಹಿಂಗ.
ನಿನಗ್ ಒಂದ್ ಮುಂದ್ ಒಂದ್ ದಿವ್ಸ ಅನುಭವ ಆಕತ್ ನನಗ್.
ಆ ಮಾಲ್ ಈ ಕಡೆ ಹೋಗಿ, ಕೆಬ್ನ ಈ ಕಡೆ ಹೋಗಿ.
ಅನುಭವ ಆಕತ್.
ಏನಪ್ಪ ಅವ್ರಿಗೆ ಪ್ರತಿಯೊಂದು ಹೇಳ್ಬೇಕು ನೋಡಿ, ಕೆಬ್ನಾನು ಇಲ್ಲೇ ಹೋಗತ್ತಾರ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್, ಏನಾದ್ರೆ ನಮ್ದು ಅಮೌಂಟ್ ಎಲ್ಲ ಕೊಟ್ಟೈತ್ರಿ, ಮತ್ತೆ ಏನು ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ ಬರೀ ಇದೇ ಆತರಲ್ಲ ಸರ್.
ಕೊಟ್ಟೇರಿ, ಹೇಳಿದೇನ್ರಿ ಅಲ್ಲಿ ಆಫೀಸರ್ಗೆ.
ದಿನ ಆತ್ರಿ ಸರ್, ಬರೀ ಆಫೀಸರ್ಗೆ ಹೇಳಿದ್ದೀನಿ ಪಿಸರ್ಗೆ ಹೇಳಿದ್ದೀನಿ ಅಂತೇಳಿ ಇದನ್ನ ಮಾಡೋರು ಹೆಂಗ್ರಿ ನೀವು? ನೀವು ಆಗ್ಲಿಕ್ಕೆ ಆಕೈತಿಲ್ಲ ಅದನ್ನಾರ ಹೇಳ್ರಿ, ಆಗುಲ್ಲ ಅಂದ್ರೆ ನಂಗೆ ಪೇಮೆಂಟ್ ಇಟ್ಬಿಟ್ರಿ ನೀವು.
ನಾವ್ ಆಕೆ ಆಗುದಿಲ್ಲ ಅಂತ ಹಾತಿಲ್ರಿ, ಆಕತ್ತೆ ಅಂತ ಹಾತೇವ್ ನಾವ.
ಹಾಂ ರೀ,
ನೀವು ಹಿಂಗೆಲ್ಲ ರ್ಯಾಶ್ ಮಾತಾಡ್ದಂಗ ನಂಗ.
ಈಗ ನಂಗೆ ಅಮೌಂಟ್ ಇಟ್ಬಿಡ್ರಿ ಹಂಗಾರ.
ನೀವು ಒಮ್ಮೆ ಇಟ್ಟು ಬಿಡಂದ್ರ ಎಲ್ಲಿ ದುಡ್ದ?
ಆಗುಲ್ಲ ಅಂದ್ರೆ ನಾವು ಒಮ್ಮೆ ಕೊಟ್ಟೇವಿಲ್ರಿ ನಿಮ್ಗೆ.
ಒಮ್ಮೆ ಕೊಟ್ಟೇರಿ, ನಾವು ನಿಮ್ಮಂಗ ಇಟ್ಕೊಂಡ್ ಕುಂತಿಲ್ಲ ಅವನ ಪೂಜಾ ಮಾಡ್ಕೊಂತ. ಅವ್ನು ಬೇರೆ ಆಫೀಸರ್ ಕೊಟ್ಟೆ.
ಏನು ಯಾರು ಇಟ್ಕೊಂಡ್ ಕೂತಿರ್ತಾರೆ? ನೀವೆಲ್ಲ ಅದನ್ನೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ, ನಂಗೆ ಅಮೌಂಟ್ ಕೊಡ್ರಿ ಈಗ.
ಏ ನನ್ ಕಡೆ ಆಗುದಿಲ್ಲ, ನೀ ಏನ್ ಮಾಡ್ಕೋತಿ ಮಾಡ್ಕೊ ಹೋಗ್.
ಹೌದಾ, ನೀವು ಹಿಂಗೆಲ್ಲ ಮಾತಾಡ್ತಾರಂತ ಗೊತ್ತಿದ್ದು ನಾವೆಲ್ಲ ಪೇಮೆಂಟ್ ಕೊಟ್ಟಿದ್ದಕ್ಕೆ ಏನೇನು ಪ್ರೂಫ್ ಇಡ್ಬೇಕಲ್ಲ ಎಲ್ಲ ಪ್ರೂಫ್ ಅದಾವು, ಏನು ಮಾಡ್ಬೇಕು ನಾವು ಮಾಡ್ಕೋತೀವಿ.
ಹಾ, ನಿನ್ ಕಡೆ ಏನ್ ಪ್ರೂಫ್ ಇದ್ರು ನಡೀತೋ, ನೀ ಏನ್ ಬೇಕಾದ್ ಮಾಡ್ಕೊ ಹೋಗ್.
ಆಯ್ತು, ಮಾಡಿ ತೋರಿಸ್ತೇನೆ ನಿನಗೆ.
ಹೋಗ್. ಇಂಥ ಗಿರಾಕಿ ಎಲ್ಲಿ ನೋಡಿಲ್ಲ, ಹೋಗ್.
ಮಾಡಿಕಾರ ಅವಾಗ ನಿಂಗೆ ಹೇಳ್ತೇನೆ.
ಹಾ ತೋರ್ಸೋ ಹೋಗ್. ದೊಡ್ಡ ಭಾರಿ ಏನ ಒಬ್ಬ ಗಿರಾಕಿ ನಮಗ್ ಇಂಥ 10 ಗಿರಾಕಿ ಇರ್ತಾವ. ಏ ಮಾಡೋ ಮರ್ಯ, ನೀ ನಿನ್ ಕೆಲ್ಸ ನೀ ಮಾಡ.
ಆಫೀಸರ್ ಬಂದೆಲ್ಲ ಬಿದ್ದಾರ. ಈಗ ಕೆಲಸ ಹೋತು.
ಯಾಕ್ರಿ ಏನಾತ್ ನಿಮ್ಗ?
ನೀ ಮಾಡೋ ಖರ್ಚಿಗೆ ನನ್ ಪಗಾರ ಸಾಲದಕ್ಕ ನಾ ಎಲ್ಲಾರ ಕಡೆ ಲಂಚ ತಗೊಂಡ್ ತಗೊಂಡ್ ತಗೊಂಡ ಈಗ ಸಿಕ್ಕಾಕೊಂಡೆ. ನಂದಿತ್ತು ಕೆಲ್ಸಾನು ಹೋತು, ಇತ್ತ ನಾ ಈ ಮನಿನೂ ಬಿಡುದಾತ.
ಅವ್ವ, ಈ ಮನಿ ಬಿಡುದಾತ್ರಿ ಹೆಂಗ್ರಿ? ನಾ ಎಲ್ಲಿ ಹೋಗುದ್ರಿ? ನಾವ ಏನ್ ಮಾಡುದ್ರಿ ಅಲ್ಲಿ? ಈಗ ಮನಿ ಬಿಟ್ಟು ಕೇಸ್ ನಾವ್ ಹೋಗುದ್ರಿ ಎಲ್ಲಿರಿ?
ಬಂದಾರ್ಗೆ ಕಿಮ್ಮತ್ ಕೊಡಾಕ್ ಕಲಿ ಮೊದ್ಲ. ಇವತ್ತ ನಿಮ್ಮ ತಂಗಿ ಬಂದ, ನಿಮ್ ಮಾ ಬಂದಿರ, ಅವ್ರ ಸದ್ಯಕ್ ನಟ್ಕ ಮಾತಾಡ್ಲಿಲ್ಲ ನೋಡೀಗ ಎಲ್ಲಾ ಹೋತೀಗ. ನೀನೇ ಏನ್ ಮಾಡ್ತಿ ಮಾಡೀಗ.
ರೀ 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 ಒಂದ್ ಕೆಲ್ಸ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಒಂದ್ ಕೆಲ್ಸ ಮಾಡೋಣ ನೋಡ್ರಿ. ಇಲ್ಲಿ ನಮ್ ತಂಗಿ ಬಂದಿಳ್ರಲ್ಲ, ಆಕಿಗೆ ಫೋನ್ ಮಾಡ್ತೇನಿ, ನಾ ನಿಮ್ ಮನಿಗ್ ಬರತೇನ ಅಂತ ಹೇಳ್ತೇನ್ರಿ, ಅಲ್ಲೇ ಹೋಗುನ್ರಿ.
ಏನ ಅವ್ರು ಸಿಕ್ಕಂಗ ಬೈಕ್ ಕಳ್ಸಿದ್ದೆ ಅವ್ರಿಗೆ, ಅವ್ರ ನಿನ್ ನಮ್ಮ ಮನ್ಯಾಗ ಇಟ್ಕೋತಾರು?
ಇಲ್ರಿ, ಆಕಿಗ್ ನಾ ಏನಾರ ಹೇಳ್ಕೊತೇನ್ರಿ, ನಾ ಸಮಾಧಾನ ಮಾಡ್ತೇನಿ, ಅಲ್ಲೇ ಹೋಗುನ್ರಿ ನಡ್ರಿ, ಅಲ್ಲೇ ಹೋಗುನ್ ನಡ್ರಿ.
ಏನ್ರ ಮಾಡಿ ನೀ ಒಟ್ ಫೋನರ ಮಾಡು, ಏನ್ರ ಮಾಡಿ.
ಹಂಗೇನಿಲ್ರಿ, ನಮ್ ತಂಗಿ ಬಾಳ್ ಚಲೋ ಅದಾಳ್ರಿ. ಆಕಿ ನಾ ಅಂದ್ರ ಬಾಳ್ ಇಷ್ಟ ರೀ ಆಕಿಗೆ, ನಾ ಹೇಳ್ದಂಗ ಎಲ್ಲಾ ಕೇಳ್ತಾಳ ಆಕಿ. ಹೋಗುನು ಅಂದ್ರ ಹೋಗುನ್ರಿ, ಅಲ್ಲೇ ಹೋಗುನ್ ಬರ್ರಿ, ನಾವ್ ಹೋಗುನ್ ನಡ್ರಿ.
ಅವ್ರು ಬಂದಾಗ ನೆಟ್ಗ ನೀರ್ ಕೊಡ್ಲಿಲ್ಲ, ಒಂದ್ ಕಪ್ ಚಾ ಕೊಡ್ಲಿಲ್ಲ ನೀ.
ಇಲ್ರಿ, ನಮ್ ತಂಗಿ ತಿಳ್ಕೊತಾಳ್ರಿ, ಇಲ್ ಕರ್ಕೋತಾಳ್ರಿ ಆಕಿ, ಹಂಗ್ ಮಾಡುದಿಲ್ರಿ ಆಕಿ, ಎಲ್ಲಾರಂಗ ಅಲ್ರಿ ಆಕಿ, ಬಾಳ್ ಚಲೋ ಅದಾಳ್ರಿ, ಬಾಳ್ ಸಮಾಧಾನ ಅದಾಳ್ ನಡ್ರಿ, ನಾ ಹೇಳ್ತೇನ್ ನಡ್ರಿ ನೀವು.
ಈ ಕರ್ಕೋತಾರ ಏನ್ ಗ್ಯಾರಂಟಿ? ಅವ್ರ ಸಮಾಧಾನ ನೀ ಇದ್ದೀರ ನನ್ ಬಾಳ ಎಷ್ಟೋ ಚಲೋ ಆಕಿತ್ತ.
ಇಲ್ರಿ, ನಂದು ತಪ್ಪಾತ್ರಿ, ಇನ್ ಮುಂದ್ ಹಿಂಗೆಲ್ಲಾ ಮಾಡುದಿಲ್ರಿ, ನಾನು ಬದ್ಲಾಗ್ತೇನ್ ನಡ್ರಿ, ಅಕ್ಕಿ ಕಡೆನೂ ಹೋಗುನ್ ನಡ್ರಿ, ಆಕಿ ಮನಿಗ್ ಹೋಗುನ್ ನಡ್ರಿ.
ನಿನ್ ಸಂಬಂಧ ಇದ್ದಿದ್ದೊಂದ್ ಗಾಡಿನೂ ಹೋಗೈತೆ. ಈಗ ನಿಮ್ ತಂಗಿ ಮನಿಗ್ ಹೋಗಿ ಬರಾತನೋ, ನನಗಂತೂ ಭಾಳ ಆಸೆ ಆಗೈತಿ. ನೀನೇನ್ ಮಾತಾಡ್ತಿ ಮಾತಾಡ, ನಾನಂತೂ ಪೈಲ ಒಳಗ್ ಬರೋದಿಲ್ಲ, ನೀನ ಹೋಗ್ಬೇಕು ಒಳಗ್.
ಇಲ್ರಿ, ಆಕಿ ಚಲೋ ಅದಾಳ, ನಾನ್ ಕರಿತೇನ್ ನಡ್ರಿ ನೀವು.
ನೀನ ಕರಿ.
ತಂಗಿ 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 ತಂಗಿ
ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಒಳಗ್ ಬರ್ರಿ, ಬರ್ರಿ ಮಾಮಾರಿ ಒಳಗ್ ಬರ್ರಿ, ಬರ್ರಿ ಬರ್ರಿ ರೀ.
ಯಾಕೆ ಬಂದ್ರಿ? ಅಲ್ಲ, ಮನಿ ಹೋದಾಗ ಹೊಸ ಹೊಸ ಮಾಡಿದಾರ ನಮಗ.
ಅಕ್ಕ ರೀ ಸುಮ್ನೆ ರೀ.
ಕುಂದ್ರ ಬರ್ರಿ ಅಣ್ಣ, ನೀವು ಬರ್ರಿ, ನೀವು ಕುಂದ್ರ ಬರ್ರಿ.
ಅಕ್ಕ ಕುಂದ್ರಕ್ಕ,
ಟೇಬಲ್ ಗಿಬಲ್ ಇಲ್ಲ ಮನ್ಯಾಗ ಹೇಳಿದಾರ ಇಲ್ಲ ಅವ್ರ. ಇಲ್ಲಿ ಕುಂದ್ರದಾರ ಅಣ್ಣ, ನೀವು ಬರ್ರಿ, ಕುಂದ್ರ ಬರ್ರಿ.
ಅಕ್ಕ ಮಾಮ ಕುಂದ್ರಿ, ಅಕ್ಕ ಕುಂದ್ರಕ್ಕ.
ಒಂದ್ ಕಪ್ ಚಾಕಿ ಕಿಮ್ಮತ್ತಿಲ್ಲ ಮಾಡಿದಾರ ನಮಗ.
ಸುಮ್ನೆ ಇರಿಲ್ಲ, ಹಂಗ್ಯಾಕ್ ಮಾತಾಡತ್ತೀರಿ? ಏನು ಬಂದಾರ ಬ್ಯಾಸರ ಕಳ್ಯಾಕಂತ ಹೇಳಿ ಇರ್ಲಿ ಗಪ್ರಿ. ಅಕ್ಕ ಏನಾತಕ್ಕ, ಯಾಕೆ ಇಷ್ಟ ಡಲ್ಲದಿ?
ಅವ್ರ ಹರ್ಯಾ ಮಾತಾಡಿದ್ ಸಂಜೆಗ್ ಮರ್ತು ಬಿಡುದ.
ಇರ್ಲಿ ಗಪ್ ಇರ್ಲ, ಏನಾಗೈತ್ ಕೇಳೋಣ. ಅವ್ರು ಬಂದಿದ್ ಅವ್ರ ಮೊಕ ನೋಡ್ರಿ, ಯಾಕೆ ಇಷ್ಟ ಹಿಂಗ್ ಯಾಕೆ ಆಗಿ ಬಂದಾರ ನೋಡೋನು.
ಮಾಡ್ಕೊಡ್ ನಮ್ಮ ಅಣ್ಣ ಬಂದಾರ ಅವ್ರು ಒಂದ್ ಕಪ್ ಚಾ ಕಿಡು, ಚಾ ಏನ್ ಶರ್ಬತ್ ಮಾಡ, ಊಟಕ್ ಮಾಡ.
ನಾ ಚಾಗಿ ಬ್ಯಾಡ್ರಿ, ಊಟಾನ ಮಾಡಸುನು ಅವ್ರಿಗೆ. ಅವ್ರದ್ ಏನ್ ಕಷ್ಟ ಕೇಳೋನ್ರಿ. ಅವ್ರ ಮೊಖಗಳ್ ನೋಡ್ರಿ, ಯಾಕ ಏನೋ ಒಂದ್ ಕಷ್ಟದಾಗ ಅದಾರ ಅವ್ರ, ಹಂಗ್ ಬಂದಾರ ಅವ್ರ.
ಅವ್ರಿಗೇನ್ ಕಷ್ಟ ಇರ್ತೈತಿ, ಮಕ ಏನ ಹಂಗನ ಐತದ.
ಕಪ್ರಿ ಕೇಳೋಣ ಅಕ್ಕ, ಏನಾತಕ್ಕ, ಯಾಕೆ ಹಿಂಗೈತಿ ಮೊಕ ಎಲ್ಲ?
ಸಾರಿ ತಂಗಿ, ನನ್ ತಪ್ಪಾತ್, ನಿನ್ ಜೊತೆ ಹಂಗ್ ನಡ್ಕೋಬಾರ್ದಾಗಿತ್, ನಾನ ಆ ತರ ನಡ್ಕೊಂಡಿ.
ಅಕ್ಕ ಇರ್ಲಿ ಬಿಡಕ್ಕ, ಏನ್ ನಮ್ಮ ಅಕ್ಕ ಅದಿ ನೀನ್, ನನ್ ತಾಯಿ ಸ್ಥಾನದೊಳಗ ಅದಿ, ನೀ ಏನಂದ್ರು ನಾ ಅನ್ನಿಸ್ಕೋತೇನಕ್ಕ.
ಇವ್ರೇನೋ ಅದ್ ಆಫೀಸ್ ಒಳಗ ಲಂಚ ತಗೊಂಡ್ರಂತ ಇವ್ರ ಕೆಲ್ಸ ಹೋಗೇತಿ, ಮನಿ ಇಲ್ಲ ಇರಾಕ, ಗಾಡಿನೂ ಕಸ್ಕೊಂಡಿದಾರ.
ಇಷ್ಟೆಲ್ಲ ಆಗೈತಿ ಅಕ್ಕ.
ಎಲ್ಲ ನೀವು ಮೇಕಪ್ ಕನ್ನ ತಗೊಂಡಿರ್ಬೇಕು ಲಂಚ, ಮೇಕಪ್ ಮಾಡಾಕ ಅದಕ್ಕೆ ಇದಕ್ಕೆ ಹೌದಿಲ್ರಿ ಅಣ್ಣ? ನೋಡ್ರಿ, ಮೇಕಪ್ ಕನ್ನ ಅರ್ಧ ರೊಕ್ಕ ಹೋಗಿದ್ದ.
ಇರ್ಲಿ ಗಪ್ರಿ, ಅವ್ರ ಕಷ್ಟದಾಗ ಅದಾರ, ನಾವ್ ಆಗಲ್ದ ಮತ್ ಯಾರ ಅದಾರ್ರಿ ಅವ್ರಿಗೆ? ನಾವ ಆಗಾಕ್ ಬೇಕಲ್ಲ, ನಮ್ಮನ್ ಬಿಟ್ರ ಅವ್ರ, ಅವ್ರ ಬಿಟ್ರ ನಾವ, ಇಷ್ಟ ಅದೇವ್ರಿ.
ಹಾ ಅದೇವ ಅದೇವ ಎಲ್ಲ ಈ ನೆನಪಾಕೈತಿ, ಇದ್ದಾಗ ನೆನಪಾಗಂಗಿಲ್ಲ ಏನು.
ಇಲ್ರಿ ಮಾಮಾರಿ, ಕುಂಡ್ರಿ ತಂಗಿ. ಇಲ್ರಿ ಮಾಮಾರಿ, ನನ್ ಖರೆ ನನ್ನ ತಪ್ಪಾಗೇತಿ, ನಾ ಇನ್ ಮುಂದ್ ಆತರ ನಡ್ಕೊಳ್ಳೋದಿಲ್ಲ. ಇರಕ್ಕೆ ಒಬ್ಬಾಕಿ ತಂಗಿ ಅದಾಳ, ಇಕ್ಕಿ ಜೊತೆ ಇನ್ ಮುಂದ್ ಚಲೋ ತಂಗಿರ್ತೇನೆ ನಾನು.
ನೋಡ, ನೀ ಮನಿಗ್ ಬಂದಾಗ ಇವ್ರಿಬ್ರಿಗೂ ಎಷ್ಟ್ ಅಸಹ್ಯ ಮಾಡಿದೆ, ಆ ಮತ್ತ ತಮ್ಮಾಗೂ ಅಸಹ್ಯ ಮಾಡಿದ್ನಿ. ಈಗ ನೋಡ, ಅವ್ರ ಒಂದ್ ಮಾತ್ ಅನ್ವಾರ್ ನಿಂಗ, ಆದ್ರೂ ಪ್ರೀತಿ ತೋರ್ಸತಾರ. ಇನ್ನಾರ ಚಲೋ ಇರೋದು ಕಲಿ.
ಹೇಳ್ರಿ, ಈಗ ಏನಾಗೈತ್ರಿ ನಿಮ್ದ ಕತಿ?
ಲಂಚ ತಗೊಂಡದಕ್ಕೆ ಎಲ್ಲಾ ಹೋಗೈತ್ರಿ ನಮ್ದ. ನಿಮ್ ನಂಬಿ ಇಲ್ಲಿ ಬಂದೇವ್ ನೋಡ್ರಿ.
ಯಾಕಜ್ಜಿ ಮಾಡ್ಯಾರಿ ಬಿಡ್ರಿ. ಅದಕ್ಕ ನಿಮ್ಗೆ ಹೇಳೋದ್ರಿ, ರೊಕ್ಕ ಬಾಳ್ ಇದ್ದಾಗ ಬಾಳ್ ಮೆರಿಬಾರ್ದ್ರಿ ಅಂತೇಳಿ. ಬಂದಾರಿಗೆಲ್ಲ ಕಿಮ್ಮತ್ ಕೊಡ್ಬೇಕ್ರಿ. ರೊಕ್ಕ ಐತಂತ ನಾವ್ ಕೈಲಿ ಏನೋ ಆಗತ್ತಂದ್ರ ಹಿಂಗ ಆಕೇತ್ರಿ. ಒಂದ್ಸಲ ದೇವ್ರ ಹೆಂಗದಾನ, ಒಂದ್ ಕೊಟ್ಟ ನೋಡ್ತಾನ, ಒಂದ್ ಕಸ್ಕೊಂಡ್ ನೋಡ್ತಾನ. ಈಗ ಏನ್ ಮಾಡಾರ, ರೊಕ್ಕ ಎಲ್ಲಿ ಹೋಗ್ಬೇಕಿಲ್ ಬೇರೆ ಕಡೆ ಕೆಲ್ಸಕ್. ಅದಕ್ಕ ರೊಕ್ಕ ಇದ್ದಾಗ ಮೀರಿಬಾರ್ದ್ರಿ ಯಾವಾಗ. ಆತ್ರಿ ಅಣ್ಣ, ಏನ್ ತಲೆ ಕೆಡಿಸ್ಕೋಬೇಡ್ರಿ. ನಂದಂತಿ ನಮ್ಮ ಅಪ್ಪಾರ ಮಾಡಿದ್ದ ಒಂದ್ 4 ಎಕರೆ ಹೊಲ ಐತ್ರಿ. ನಾನು ಒಬ್ಬ ಎಷ್ಟಂತ ಮೇಂಟೈನ್ ಮಾಡ್ಲಿ, ನೀವು ಅದ್ರಾಗ ಬರ್ರಿ. ಏನ್ ಆಗೇತ್ರಿ ಆಗೇತಿ. ಅದ್ರ ಹೊಲ್ದಾಗ ಕೆಲಸ ಮಾಡ್ರಿ ಅಂದ್ರ ನಿಮ್ದು ಹೊಟ್ಟಿ ತುಂಬತೈತಿ, ನಮ್ದು ಹೊಟ್ಟಿ ತುಂಬತೈತಿ. ನಮಗೆ ಬಂದಿರಂದ್ರ ನಾವ್ ಇನ್ನಿಲ್ಲ ಅನ್ನಂಗಿಲ್ಲ. ಅದ್ರ ಏನೈತ್ರಿ, ಗಮಿಂಡಿ ಮಾತ್ರ ಬೇಡ್ರಿ ಇಷ್ಟ.
ತಿಳ್ಕೊ, ಈಗಾರ ತಿಳ್ಕೊ ಅವ್ರ ಹೇಳಿದ್ದ.
ಆತ್ರಿ ಮಾಮ, ತಿಳ್ಕೊತೀನಿ.
ಇರ್ಲಿ ರೀ, ಎಲ್ಲಾರು ಹೊಂದಿಸ್ಕೊಂಡ್ ಹೋಗೋಣ್ರಿ, ಚಲೋ ತಂಗೆ ಇರೋಣ್ರಿ.